ನಮಸ್ಕಾರ ವೀಕ್ಷಕರೇ, ಈಗ ದೇಶ ಎಷ್ಟು ಸ್ಟ್ರಾಂಗ್ ಇರಬೇಕು ಅಂದರೆ ಯಾವ ದೇಶ ಬೇಕಿದ್ರೂ ಕೂಡ ಯುದ್ಧವನ್ನು ಮಾಡ್ಬೋದು. ಒಂದು ಕಡೆ ಪಾಕಿಸ್ತಾನ್, ಮತ್ತೊಂದು ಕಡೆ ಚೀನಾ, ಯಾವುದೇ ಸಮಯದಲ್ಲೂ ಕೂಡ ಯುದ್ಧ ಆಗುವಂಥ ಸಂದರ್ಭ ಇದೆ. ಇನ್ನೊಂದು ಕಡೆ ನೋಡ್ಕೊಳ್ಳೋದಾದರೆ ಇಸ್ರೇಲ್ ಮತ್ತು ಗಾಜಾಪಟ್ಟಿ ಯುದ್ಧ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಹಮಾಸ್ ಅವರು ತುಂಬ ಚಿಕ್ಕದಾಗಿರ್ತಾರೆ, ಇಸ್ರೇಲ್ ಆದಷ್ಟು ಬೇಗ ಯುದ್ಧವನ್ನು ಮುಗಿಸ್ಬಿಡ್ತಾರೆ ಅಂತ ಅಂದುಕೊಂಡಿದ್ರು. ಆದರೆ ಈಗಲೂ ಕೂಡ ಹಮಾಸ್ ಅವರ ಜೊತೆ ಇಸ್ರೇಲ್ ಅಷ್ಟೊಂದು ಪ್ರಬಲವಾಗಿರುವಂಥ ಸೇನೆಯನ್ನು ಇಟ್ಕೊಂಡಿದ್ರು ಕೂಡ ಯುದ್ಧವನ್ನು ಮಾಡ್ತಿದ್ದಾರೆ. ಮತ್ತೊಂದು ಕಡೆ ನೋಡ್ಕೊಳ್ಳೋದಾದರೆ ಇಡೀ ವಿಶ್ವದ ಪ್ರಬಲ ದೇಶ ಆಗಿರುವಂಥ ರಷ್ಯಾ ಈಗಲೂ ಕೂಡ ಯುಕ್ರೇನ್ ವಿರುದ್ಧ ಹೋರಾಡ್ತಿದೆ. ಸೊ ಮುಂದಿನ ವರ್ಷಗಳಲ್ಲಿ ನಮ್ಮ ಭಾರತದಲ್ಲೂ ಕೂಡ ಯುದ್ಧ ಆಗುವಂಥ ಸಂದರ್ಭ ಜಾಸ್ತಿ ಇದೆ. ನಮ್ಮ ಭಾರತದಲ್ಲಿ ಸೇನೆ ಎಷ್ಟೇ ಸ್ಟ್ರಾಂಗ್ ಇದ್ರೂ ಕೂಡ ಈಗೆಲ್ಲ ಅಟ್ಯಾಕ್ಗಳನ್ನು ಡೈರೆಕ್ಟಾಗಿ ಸೈನಿಕರು ಬಂದು ಮಾಡೋದಿಲ್ಲ, ಎಲ್ಲ ಕೂಡ ಮಿಸೈಲ್ಗಳನ್ನು ಬಳಸಿ ಬ್ಯಾಲಿಸ್ಟಿಕ್ ಮಿಸೈಲ್ ಆಗಿರ್ಬೋದು, ಕ್ರೂಸ್ ಮಿಸೈಲ್ ಆಗಿರ್ಬೋದು, ಈ ರೀತಿ ಅಟ್ಯಾಕ್ಗಳನ್ನು ಮಾಡ್ತಿದ್ದಾರೆ ಡ್ರೋನ್ಗಳನ್ನು ಬಳಸಿ. ಸೊ ಅದನ್ನು ಯಾವ ರೀತಿ ನಾವು ತಯಾರು ಮಾಡ್ಕೊಳ್ತೀವೋ, ಈಗ ನಮ್ಮ ಭಾರತದ ಹತ್ರ ಕೂಡ ಬ್ರಹ್ಮೋಸ್ ಇದೆ, ಹಲವಾರು ಮಿಸೈಲ್ಗಳು ಇದೆ, ಪಿನಾಕ ಇದೆ. ಮತ್ತು ಎಷ್ಟು ಮಿಸೈಲ್ಗಳಿದ್ರೂ ಕೂಡ ಏನು ಸಮಸ್ಯೆ ಅಂದರೆ ನಿರ್ಭಯ್ ಮಿಸೈಲ್ ಇದೆ. ಆದರೆ ಬೇರೆ ದೇಶದಿಂದ ಬರುವಂಥ ಮಿಸೈಲ್ಗಳನ್ನು ನಾವು ಫಸ್ಟ್ ತಡಿಬೇಕು, ನಮ್ಮ ದೇಶವನ್ನು ನಾವು ಕಾಪಾಡ್ಕೋಬೇಕು, ಅದಾದ ನಂತರ ನಾವು ಅಟ್ಯಾಕ್ ಮಾಡಬೇಕು. ಇವಾಗ ಏನಾಗಿದೆ ಅಂದರೆ ಇಸ್ರೇಲ್ ಅವ್ರ ಹತ್ರ ಐರನ್ ಡೋಮ್ ಇದ್ರೂ ಕೂಡ ಇಡೀ ವಿಶ್ವದಲ್ಲಿ ಪ್ರಬಲವಾಗಿರುವಂಥ ಏರ್ ಡಿಫೆನ್ಸ್ ಸಿಸ್ಟಮ್ ಯಾರ ಹತ್ರ ಇದೆ ಅಂದರೆ ಅದು ಇಸ್ರೇಲ್ ಅವ್ರ ಹತ್ರ ಅಂತ ಹೇಳ್ಬೋದು. ಆದರೆ ಅದನ್ನೂ ಕೂಡ ಕಣ್ತಪ್ಪಿಸಿ ಹಮಾಸ್ ಅವರು ಅಟ್ ಎ ಟೈಮ್ ಸರಿಸುಮಾರು 100 ಮಿಸೈಲ್ಗಳ ಮೂಲಕ ಅಟ್ಯಾಕನ್ನು ಮಾಡಿದರು. ಇರಾನ್ ಅವರು ಅವ್ರಿಗಿಂತ ಅಪ್ಡೇಟ್ ಆಗಿ ಸರಿಸುಮಾರು 300 ಮಿಸೈಲ್ಗಳಲ್ಲಿ ಅಟ್ಯಾಕ್ ಮಾಡಿರ್ತಾರೆ, 170 ಡ್ರೋನ್ಗಳನ್ನು ಅಟ್ಯಾಕ್ ಮಾಡಿರ್ತಾರೆ, ಮತ್ತು 30 ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ಮತ್ತು 120 ಕ್ರೂಸ್ ಮಿಸೈಲ್ಗಳನ್ನು ಅಟ್ ಎ ಟೈಮ್ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅದಕ್ಕೋಸ್ಕರನೇ ಅಮೇರಿಕಾ ಅದನ್ನು ತಡಿಬೇಕು ಅಂತ Iron Dome at a time ಅಷ್ಟೊಂದು ಮಿಸೈಲ್ಗಳನ್ನು ತಡೆಯೋದಕ್ಕಾಗೋದಿಲ್ಲ ಅಂತ ಜೋರ್ಡಾನ್ ಮತ್ತು ಸೌದಿ ಅರೇಬಿಯಾದ ಹೆಲ್ಪನ್ನು ತೆಗೆದುಕೊಂಡಿರ್ತಾರೆ. ಫಸ್ಟ್ ಲೆವೆಲಲ್ಲಿ ಜೋರ್ಡಾನ್ ಮತ್ತು ಸೌದಿ ಅರೇಬಿಯಾದ ಹೆಲ್ಪನ್ನು ತಗೊಂಡು ಇರಾನಿಂದ ಬರುವಂಥ ಮಿಸೈಲ್ಗಳನ್ನು ತಡೀತಾರೆ. ಎರಡನೇ ಲೆವೆಲಲ್ಲಿ ಸ್ವತಃ ಅಮೇರಿಕಾ ಸೇನೆನೇ ಮಿಸೈಲ್ಗಳನ್ನು ತಡೆದಿದೆ. ಮೂರನೇ ಲೆವೆಲಲ್ಲಿ ಇಸ್ರೇಲ್ ಹತ್ರ ಇದೆಯಲ್ವಾ ಐರನ್ ಡೋಮ್, ಆ ಇಸ್ರೇಲ್ ಇನ್ಯಾವುದ್ಯಾವ್ದು ಉಳಿದಿದೆಯೋ ಆ ಮಿಸೈಲ್ಗಳು ಇಸ್ರೇಲ್ ಕಡೆ ಬಂದಿದೆಯೋ ಅದನ್ನೆಲ್ಲ ಕೂಡ ತಡೆದಿದೆ. ಒಂದು ವೇಳೆ ಇಷ್ಟೆಲ್ಲ ಪ್ಲಾನ್ ಮಾಡ್ಕೊಂಡಿರಲಿಲ್ಲ ಅಂದರೆ ಇಸ್ರೇಲ್ ತುಂಬ ಅಂದರೆ ತುಂಬ ದೊಡ್ಡ ನಷ್ಟವನ್ನು ಎದುರಿಸಬೇಕಾಗಿತ್ತು. ಅಂತಹ ಅಮೇರಿಕಾ ಮತ್ತು ಇಸ್ರೇಲೇ ಅಷ್ಟು ಕಷ್ಟಪಡ್ತಿದ್ರೆ ಇನ್ನು ನಮ್ಮ ಭಾರತ ಎಷ್ಟು ಕಷ್ಟಪಡಬೇಕಾಗುತ್ತೆ. ಯಾವುದೋ ಒಂದು ಮಿಸೈಲಲ್ಲಿ ಅಟ್ಯಾಕ್ ಮಾಡಿದ್ರೆ ನಮ್ಮ ಹತ್ರ ರಷ್ಯಾದ S-400 ಇದೆ, ಇಸ್ರೇಲ್ನ ಐರನ್ ಡೋಮ್ಗಿಂತ ಇದು 10 ಪಟ್ಟು ಸ್ಟ್ರಾಂಗ್ ಇದೆ ಅಂತ ಹೇಳ್ಬೋದು. ಆದರೆ ಚೀನಾ ಮತ್ತು ಪಾಕಿಸ್ತಾನ್ ಒಂದಾಗಿ ಒಂದೇ ಬಾರಿ 10, 20 ಅಥವಾ 100, 200 ಮಿಸೈಲ್ಗಳ ಮೂಲಕ ಅಟ್ಯಾಕ್ ಮಾಡಿದ್ರೆ ಭಾರತ ಏನು ಮಾಡುತ್ತೆ? ನಾವು ಯುದ್ಧವನ್ನು ಸೋಲ್ಬೇಕಾಗುತ್ತಾ? ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನಮ್ಮ ಹತ್ರ ಇರುವಂಥ ಏರ್ ಡಿಫೆನ್ಸ್ ಸಿಸ್ಟಮನ್ನು ನೋಡ್ಕೊಳ್ಳೋದಾದ್ರೆ ನಾವು ಮೇಯ್ನಾಗಿ ಡಿಪೆಂಡ್ ಆಗಿರುವಂಥದ್ದು ರಷ್ಯಾದ S-400. S ಅಂದರೆ ಸುದರ್ಶನ್ ಅಂತಾನು ನಾವು ಕರಿಬೋದು. ಅಂದರೆ ಅದಕ್ಕೆ ಇನ್ನೂ ಅಫಿಷಿಯಲ್ ಆಗಿ ಹೆಸರನ್ನ ಇಟ್ಟಿಲ್ಲ, ಸುದರ್ಶನ್ ಅಂತ ಇಡಬೇಕು, ಸುದರ್ಶನ್ 400 ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಳ್ತಿದ್ದಾರೆ. ಇದು ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂದರೆ ಆಪೋಸಿಟ್ ಇವಾಗ ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಮೂಲಕ ಅಟ್ಯಾಕ್ ಮಾಡಲಿ ಅಥವಾ ಕ್ರೂಸ್ ಮಿಸೈಲ್ಗಳ ಮೂಲಕ ಅಟ್ಯಾಕ್ ಮಾಡಲಿ ಅಥವಾ ರಾಕೆಟ್ ಅಥವಾ ಡ್ರೋನ್ಗಳ ಮೂಲಕ ಅಟ್ಯಾಕ್ ಮಾಡಲಿ, ಸರಿಸುಮಾರು 400 ಕಿಲೋಮೀಟರ್ ಹಿಂದೆನೇ ಅದನ್ನು ಗಾಳಿಯಲ್ಲೇ ಹೊಡೆದಾಕುತ್ತೆ.
ಅದಾದ ನಂತರ ಕೇವಲ ನಾವು ಬೇರೆ ದೇಶದವರ ಮೇಲೆ ಡಿಪೆಂಡೆಂಟ್ ಆಗಿದ್ರೆ ಸಾಲದು ಅಂತ ಬಿಟ್ಟು ನಮ್ಮ ದೇಶದಲ್ಲೂ ಕೂಡ ಪ್ರಾಜೆಕ್ಟ್ ಕುಶವನ್ನು ಕೈಗೆತ್ಕೊಂಡಿದ್ದಾರೆ. ಈ ಪ್ರಾಜೆಕ್ಟ್ ಕುಶನ ಸ್ಪೆಷಾಲಿಟಿ ಏನಂದರೆ ಇದರಲ್ಲಿ ಮೂರು ರೇಂಜ್ ಅನ್ನೋದು ಇರುತ್ತೆ. ಒಂದು ಮೀಡಿಯಂ ರೇಂಜ್, ಮತ್ತೊಂದು ಲಾಂಗ್ ರೇಂಜ್, ಇನ್ನೊಂದು ಶಾರ್ಟ್ ರೇಂಜ್. ಯಾಕಂದರೆ ಇಸ್ರೇಲ್ ಅನ್ನೋದು ತುಂಬ ಚಿಕ್ಕ ದೇಶ, ಅವ್ರಿಗೆ ಶಾರ್ಟ್ ರೇಂಜ್ ಅನ್ನೋದು ಸಾಕಾಗುತ್ತೆ. ಆದರೆ ನಮ್ಮ ಭಾರತ ತುಂಬ ದೊಡ್ಡ ದೇಶ, ಅದಕ್ಕೋಸ್ಕರನೇ ಕೆಲವೊಂದು ಕಡೆ ಲಾಂಗ್ ರೇಂಜ್ ಬೇಕಾಗುತ್ತೆ, ಕೆಲವೊಂದು ಕಡೆ ಶಾರ್ಟ್ ರೇಂಜ್ ಬೇಕಾಗುತ್ತೆ. ಎಲ್ಲ ಕಡೆ ಕೂಡ ನಾವು ಲಾಂಗ್ ರೇಂಜ್ ಅನ್ನ ಡಿಪ್ಲಾಯ್ ಮಾಡ್ತೀವಿ ಅಂದ್ರೆ ಅಮೌಂಟ್ ಅನ್ನೋದು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರನೇ ಮೂರು ವಿಧಗಳಲ್ಲಿ, ಅಂದ್ರೆ ಎಷ್ಟರ ಮಟ್ಟಕ್ಕೆ ಅಂದ್ರೆ 150 ಕಿಲೋಮೀಟರ್ ಒಂದು ರೇಂಜ್, 250, 350 ಕಿಲೋಮೀಟರ್ ಈ ರೀತಿ ಇರುತ್ತೆ. ಇದು ಇಸ್ರೇಲ್ನ ಐರನ್ ಡೋಮ್ಗಿಂತ 10 ಟೈಮ್ಸ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತೆ ಇದರ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಇದನ್ನ 100% ನಮ್ಮ ಭಾರತದಲ್ಲೇ ಮಾಡ್ತಿದ್ದಾರೆ DRDO ಅವರು. ಇದು 2028 ಅಥವಾ 2029ಕ್ಕೆ ಕಂಪ್ಲೀಟ್ ಆಗುತ್ತೆ. ನಮ್ಮ ಸೇನೆಗೆ ಈ ಪ್ರಾಜೆಕ್ಟ್ ಕುಶ ಸಿಗಲಿದೆ. ಇದೇನಾದ್ರೂ ಒನ್ಸ್ ಕಂಪ್ಲೀಟ್ ಆಯ್ತು ಅಂದ್ರೆ ಇಸ್ರೇಲ್ ಅವರು ಎಷ್ಟು ಸೇಫ್ ಆಗಿರ್ತಾರೋ ಅವರ ಐರನ್ ಡೋಮ್ ಮೂಲಕ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಭಾರತೀಯರು ಸೇಫ್ ಆಗಿರ್ಬೋದು. ಪಾಕಿಸ್ತಾನ್ ಮತ್ತೆ ಚೀನಾ ಎಷ್ಟೇ ಮಿಸೈಲ್ಗಳ ಮೂಲಕ ಅಟ್ಯಾಕ್ ಮಾಡಿದ್ರು ಕೂಡ ನಮ್ಮ ಭಾರತವನ್ನ ಏನು ಮಾಡೋದಕ್ಕಾಗೋದಿಲ್ಲ. ಮತ್ತೆ ನೋಡೋದಾದ್ರೆ ಇನ್ನೊಂದು ಪ್ರಾಜೆಕ್ಟ್ ಅನ್ನು ಕೂಡ ಕೈಗೆತ್ಕೊಂಡಿದೀವಿ, ಅದರ ಹೆಸರು ಬರಾಕ್. ಇದನ್ನ ಯಾರ ಜೊತೆ ಅಂದ್ರೆ ಇಸ್ರೇಲ್ನ ಜೊತೆ ಸೇರಿ ಮಾಡ್ತಿದೀವಿ. ಇಸ್ರೇಲ್ ಐರನ್ ಡೋಮ್ ಯಾವ ರೀತಿ ವರ್ಕ್ ಆಗುತ್ತೋ ಅದೇ ರೀತಿ ಇದನ್ನು ಕೂಡ ವರ್ಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎರಡೂ ದೇಶಗಳು ಸೇರ್ಕೊಂಡು ಈ ಬರಾಕ್ ಅನ್ನೋದನ್ನ ಮಾಡ್ತಿದ್ದಾರೆ. ಬರಾಕ್ ಅಂದ್ರೆ ಮೀನಿಂಗ್ ಏನಂದ್ರೆ ಜ್ವಾಲೆ ಅಥವಾ ಬೆಂಕಿ ಅನ್ನುವ ಅರ್ಥ ಕೊಡುತ್ತೆ. ಸೊ ಯಾವುದೇ ರೀತಿಯಾದ ಅಟ್ಯಾಕ್ ಮಾಡಿದ್ರು ಕೂಡ ಇದು ಕೂಡ S-400 ಅಥವಾ ಪ್ರಾಜೆಕ್ಟ್ ಕುಶ ತರನೇ ವರ್ಕ್ ಆಗುತ್ತೆ. ಇದನ್ನ ಇಂಡಿಯನ್ ಏರ್ ಫೋರ್ಸ್ಗೋಸ್ಕರ ಮಾಡ್ತಿದ್ದಾರೆ. ಮತ್ತೆ ಶಾರ್ಟ್ ರೇಂಜ್ ಅಲ್ಲಿ ಅಟ್ಯಾಕ್ ಮಾಡಿದ್ರೆ ಏನಾದರೂ ಅದನ್ನ ತಡೆಯೋದಕ್ಕೆ ಇತ್ತೀಚೆಗೆ ತಾನೇ ಪ್ರಾಜೆಕ್ಟ್ ಆಕಾಶ್ ಅನ್ನೋದು ಸಕ್ಸಸ್ ಆಗಿರೋದ್ರ ಬಗ್ಗೆ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಇದರ ವಿಶೇಷತೆ ಏನಂದ್ರೆ ನೀವು 360 ಡಿಗ್ರೀಸಲ್ಲಿ ನೀವು ಯಾವುದೇ ದಿಕ್ಕಿನಿಂದ ಅಟ್ಯಾಕ್ ಮಾಡಿದ್ರು ಕೂಡ 25 ಕಿಲೋಮೀಟರ್ ಒಳಗೇನೆ ಎದುರಾಳಿಯ ಮಿಸೈಲ್ಗಳನ್ನು ಅಥವಾ ಡ್ರೋನ್ಗಳನ್ನು ಒಡೆದಾಕುವಂಥ ಕೆಪಾಸಿಟಿ ಈ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ಗಿದೆ. ಈಗ ಸದ್ಯಕ್ಕೆ ನಮ್ಮ ಭಾರತದಲ್ಲಿ ಇದು ಟೆಸ್ಟಿಂಗ್ ಅಲ್ಲಿದೆ. ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಈ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಬೇಡಿಕೆ ಬರುತ್ತೆ ಅಂತ ಹೇಳ್ಬೋದು. ಮತ್ತೆ ಇದನ್ನ ನಾವು ಎಲ್ಲಿ ಬೇಕಿದ್ರೂ ಕೂಡ ಡಿಪ್ಲಾಯ್ ಮಾಡ್ಬೋದು. ಬಾರ್ಡರ್ಗಳಲ್ಲಿ ಯಾವುದೇ ಮೂಲೆಯಲ್ಲಾಗಿರ್ಬೋದು ಅಥವಾ ಎಲ್ಲಿ ಬೇಕಿದ್ರೂ ಕೂಡ ಇದನ್ನ ಡಿಪ್ಲಾಯ್ ಮಾಡ್ಬೋದು. ಅದಕ್ಕೋಸ್ಕರ ಇದಕ್ಕೆ ಹಲವಾರು ಡಿಮ್ಯಾಂಡ್ ಈಗಾಗಲೇ ಬಂದಿದೆ. ಫಿಲಿಪೈನ್ಸ್ ಆಗಿರ್ಬೋದು, ಅರ್ಮೇನಿಯಾ ಆಗಿರ್ಬೋದು, ಹಲವಾರು ಸಣ್ಣ ಪುಟ್ಟ ದೇಶಗಳು ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಈಗಾಗಲೇ ಬೇಡಿಕೆ ಇಟ್ಟಿದೆ. ಈಗ ಸದ್ಯಕ್ಕೆ ಬ್ರಹ್ಮೋಸನ್ನ ಇತ್ತೀಚೆಗೆ ಫಿಲಿಪೈನ್ಸ್ ಅವರು ತಗೊಂಡಿದ್ರು. ಅದರಿಂದ ಚೀನಾಗೆ ತಡೆಯೋಕ್ಕಾಗದೆ ಮತ್ತಷ್ಟು ಹೊಟ್ಟೆಯನ್ನ ಉರ್ಕೊಳ್ತಿದೆ ಚೀನಾ. ಏನೇ ಆಗಲಿ ನಮ್ಮ ಭಾರತ ಎಷ್ಟು ಸ್ಟ್ರಾಂಗ್ ಆದರೆ ಅಷ್ಟು ಸೇಫ್. ಅದರಲ್ಲೂ ಕೂಡ ಈ ಏರ್ ಡಿಫೆನ್ಸ್ ಸಿಸ್ಟಮ್ನ ತುಂಬ ಚೆನ್ನಾಗಿ ಇಟ್ಕೋಬೇಕು. ಇಲ್ಲಾಂದ್ರೆ ಯಾರು ಕೂಡ ಇವಾಗ ಶತ್ರುಗಳು ಡೈರೆಕ್ಟಾಗಿ ಬಂದು ಸೈನಿಕರು ಯುದ್ಧ ಮಾಡ್ತಿಲ್ಲ, ಎಲ್ಲ ಕೂಡ ಸೈಬರ್ ಅಟ್ಯಾಕ್ಗಳನ್ನು ಮಾಡ್ತಿದ್ದಾರೆ ಮತ್ತೆ ಮಿಸೈಲ್ಗಳ ಮೂಲಕ ಅಟ್ಯಾಕನ್ನು ಮಾಡ್ತಿದ್ದಾರೆ. ಇತ್ತೀಚೆಗೆ ನೋಡಿರ್ಬೋದು ನೀವು, ಇರಾನ್ ಮತ್ತೆ ಇಸ್ರೇಲ್ ಗಡಿಯನ್ನೇ ಹಂಚ್ಕೊಂಡಿಲ್ಲ. ಆದರೆ ಇಸ್ರೇಲ್ನ ಮೇಲೆ ಇರಾನ್ ಅವರು ಬಾಂಬನ್ನು ಹಾಕಿದ್ರು, ಇರಾನ್ ಮೇಲೆ ಇಸ್ರೇಲ್ ಅವರು ಬಾಂಬನ್ನು ಹಾಕಿದ್ರು. ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಇರಾನ್ನಲ್ಲಿರುವಂಥದ್ದು ಸರಿಯಾಗಿ ವರ್ಕ್ ಆಗಿಲ್ಲ. ರಷ್ಯಾದ S-300 ಇತ್ತು, ಬಟ್ ಅದು ಅಷ್ಟೊಂದು ಅಪ್ಡೇಟೆಡ್ ಅಲ್ಲ. ಸೊ ಅದಕ್ಕೋಸ್ಕರ ಇವಾಗ ಅವರು ಕೂಡ ರಷ್ಯಾದ S-400 ಜೊತೆ ರೀಪ್ಲೇಸ್ ಮಾಡಿದ್ದಾರೆ. ಸೊ ಇನ್ನು ಮುಂದೆ ನೋಡಬೇಕು ರಷ್ಯಾದ S-400 ಯಾವ ರೀತಿ ವರ್ಕ್ ಆಗುತ್ತೆ ಇರಾನಲ್ಲಿ ಅಂತ. ನಮ್ಮ ಭಾರತದಲ್ಲಿರುವಂಥ ರಷ್ಯಾದ S-400 ಅಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಯಾವುದೇ ರೀತಿಯಾದ ಮಿಸೈಲ್ಗಳನ್ನು ಹಾಕಿದ್ರು ಕೂಡ ತಡೆಯುವಷ್ಟು ಶಕ್ತಿ ಇದೆ. ಬಟ್ ಇರಾನ್ ಅವರು ಇಷ್ಟು ದಿನ ಅದನ್ನು ಅಪ್ಡೇಟ್ ಮಾಡಿರಲಿಲ್ಲ, ರಷ್ಯಾದ S-300ಅನ್ನೇ ನಂಬ್ಕೊಂಡಿದ್ರು. ಈಗ S-400ಗೆ ಅಪ್ಡೇಟ್ ಆಗಿದ್ದಾರೆ. ಏನೇ ಆಗಲಿ, ಏರ್ ಡಿಫೆನ್ಸ್ ಸಿಸ್ಟಮ್ ನಮ್ಮ ಭಾರತದಲ್ಲಿ ನಿಮ್ಮ ಪ್ರಕಾರ ಇನ್ನೂ ಎಷ್ಟು ಸ್ಟ್ರಾಂಗ್ ಆಗಬೇಕು? ಇವಾಗ ಪ್ರಾಜೆಕ್ಟ್ ಮಾಡ್ತಿರೋದು ಸಾಕಾ ಅಥವಾ ಬೇರೆ ದೇಶಗಳಿಂದ ತೆಗೆದುಕೋಬೇಕಾ? ನಿಮಗೇನು ಅನಿಸುತ್ತೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.